ಎಸ್, tanisha ಅವ್ರು ಬಂದ್ಬಿಟ್ಟು ಆ್ಯಕ್ಚುಲಿ ಒಂದು ಮಾತನ್ನು, ಒಂದು ಭರವಸೆಯನ್ನು ಅವರ ಮನೆಯವರು ಕೊಟ್ಟಿರ್ತಾರೆ. ಅದೇನಪ್ಪ ಅಂತ ಅಂದರೆ, ಇನ್ನು ಮುಂದೆ ಈ ಮನೆಯಲ್ಲಿ ಬಿಗ್ ಬಾಸ್ನಲ್ಲಿ ನನ್ನ ಸೌಂಡು ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅಂತ. ಎಸ್, ಇವತ್ತು ದೊಡ್ಡ ಸೌಂಡನ್ನೇ ಮಾಡಿದ್ರು, ನೀವು ನೋಡಿರ್ಬೋದು. Actually twenty lakh twenty lakh ಬೇಕು ಅಂದ್ಬಿಟ್ಟು ನಾಲ್ಕು ಜನ ನಿಂತಿರ್ತಾರೆ. ಒಂದು ವಿನಯ್, ಕಾರ್ತಿಕ್ಕು, ಸಂಗೀತ ಮತ್ತು tanisha ಅವ್ರು ನಿಂತಿರ್ತಾರೆ. ಎಸ್, ಆಗ ವಿನಯ್ಗೆ ಕೈ ಚಾಚ್ಬಿಟ್ಟು ನಾನು ಮಾತಾಡಬೇಕು ಅಂತಾನೆ. ಕೋಪಗೊಳ್ತಾರೆ tanisha ಅವರು. ಕೋಪಗೊಂಡ್ಬಿಟ್ಟು ಒಂದು ಗಾದೆ ಮಾತನ್ನು ಹೇಳ್ತಾರೆ, ಇದ್ದದನ್ನು ಇದ್ದಂಗೆ ಹೇಳಿದರೆ ಎದು ಬಂದು ಎದೆಗೆ ಒದ್ರಂತೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಅದಕ್ಕೆ ನಮ್ಮ ತುಕಾಲಿ ಅವರಿದ್ದು, ನೀನು ಆಡ್ತಾ ಇರ್ತಕ್ಕಂಥ ಮಾತು ಸರಿ ಇಲ್ಲ ಅನ್ನೋ ಒಂದು ಮಾತನ್ನು ಆಡ್ತಾನೆ. ಅದಕ್ಕೆ ಪರವಾಗಿ ನಿಂತು ವಿನಯ್ ಕೂಡ, ನೀನು ಎದ್ದು ಬಂದು ಎದೆಗಲ್ಲ, ನನಗೆ ಒದ್ದು ನೋಡು, ಮುಂದಿನ ಕತೆ ಹೇಗಿರುತ್ತೆ ಅಂತ tanisha ಅವ್ರಿಗೆ ವಾರ್ನಿಂಗನ್ನು ಕೊಡ್ತಾರೆ. ಎಸ್, ಇದಾದ ನಂತರ ವೋಟಿಂಗ್ ಮೇಲೆ ಒಬ್ಬೊಬ್ಬರಿಗೆ ದುಡ್ಡನ್ನು ಕೊಡೋಕ್ಕೆ ಪ್ರಾರಂಭ ಮಾಡ್ತಾರೆ. ವಿಚಿತ್ರ ಅಂದರೆ ಟ್ವೆಂಟಿ ಫೈವ್ ತೌಸಂಡನ್ನು ನಮ್ಮ ವರ್ತೂರವ್ರಿಗೆ ಕೊಟ್ಟು, ಐವತ್ತು ಸಾವಿರವನ್ನು ನಮ್ಮ ಪ್ರತಾಪ್ ಅವ್ರಿಗೆ ಕೊಟ್ಟು, ಲಾಸ್ಟ್ಗೆ ಫಿಫ್ಟೀನ್ ಲ್ಯಾಕು ವಿನಯ್ ಅವ್ರಿಗೆ ಬರುತ್ತೆ, ಟ್ವೆಂಟಿ ಲ್ಯಾಕು ನಮ್ಮ ತುಕಾಲಿ ಅವ್ರಿಗೆ ಬರುತ್ತೆ. ಎಸ್, ಹುಚ್ಚಿನ ಮದುವೆಯಲ್ಲಿ ಉಂಡೋನೆ ಜಾಣ. ಇದನ್ನು ನಮ್ಮ ಪ್ರತಾಪ್ ಅವರು ಆ್ಯಕ್ಚುಲಿ ನಮ್ಮ ತುಕಾಲಿ ಅವ್ರಿಗೆ ಹೇಳ್ತಾರೆ. ತುಕಾಲಿ ಅವರು ಅದಕ್ಕೆ ಪ್ರತಾಪ್ ಈ ರೀತಿ ಹೇಳ್ತಿರೋದು ಸರಿಲ್ಲ, ಹಾಗೆ ಹೀಗೆ ಅಂತ ಹೇಳುವಂಥ ಮಾತುಗಳನ್ನು ಕೂಡ ಅವರು ಹೇಳ್ತಾರೆ. ಆದರೆ ಇಲ್ಲಿ ಎಲ್ರಿಗೂ ಕೂಡ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ, ಟ್ವೆಂಟಿ ಲ್ಯಾಕ್ಗೆ ತುಕಾಲಿ ಅವರು ಅರ್ಹರ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ನಿಮ್ಗೆ ಏನನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.